ಪಾಪ ಪೊಲೀಸ್ನವ್ರು ನೋಡಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ತರ ಕೆಲಸ ಮಾಡಬೇಕು ಪೊಲೀಸ್ನವರು. ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದು ಅಂದ್ರೆ ಇದೇನೆ. ಪಾಪ ವಿಕಲಾಂಗ ವಯೋವೃದ್ಧ ಮರಿಗೌಡ್ರು ಏನಿದ್ದಾರೆ ಅವ್ರನ್ನ ಆ ಸುಂಕತಣ್ಣೂರ್ ಗ್ರಾಮದವರು ಮಹಾದೇವ ಅಂತಕ್ಕಂಥವನು ಮತ್ತೆ ಅವನ ಕಡೆಯವರು ತುಳಿತಾ ಇದ್ದಾರೆ ನೋಡಿ. ಆದ್ರೆ ಅವ್ರನ್ನ ತಡಿತಾ ಇಲ್ಲ ಇವರು. ಆ ಕಲ್ಲೆಲ್ಲ ಎತ್ಕೊಂಡ್ ಬರ್ತಿದ್ದಾರೆ ನೋಡಿ. ಅವ್ನ ಮಹಾದೇವ ಅನ್ನೋನ ಕೈಲಿ ಎಷ್ಟು ದಪ್ಪ ಕಲ್ಲಿದೆ ನೋಡಿ. ಆದ್ರೂ ಪೊಲೀಸ್ನವ್ರು ನೋಡಿ ಅವ್ರನ್ನ ತಡೆಯೋ ಪ್ರಯತ್ನ ಮಾಡ್ತಾ ಇಲ್ಲ. ಪಾಪ ಯಪ್ಪನ ಎಷ್ಟೊಂದು ತುಣಿತಾ ಇದ್ದಾರೆ ನೋಡಿ. ಡ್ಯೂಟಿ ಮಾಡೋದು ಅಂದ್ರೆ ಹಿಂಗೆ ಮಾಡೋದು. SP ಸಾಹೇಬ್ರು ನೋಡ್ಬೇಕು ಇದನ್ನ. ವಿಕಲಾಂಗ ಮರಿಗೌಡ್ರು ಮಗ ರಾಘವೇಂದ್ರನ್ ನೋಡಿ ಸುಂಕತಣ್ಣವ್ರ ಮಹಾದೇವ ಮತ್ತೆ ಅವನ ಬೆಂಬಲಿಗರು ಯಾವ ರೀತಿ ಹೊಡೆದಿದ್ದಾರೆ ನೋಡಿ. ಆ DR police ಸಮ್ಮುಖದಲ್ಲೇ ತಲೆಗೆ ಹೊಡೆದಿದ್ದಾರೆ. ಪಾಪ ರಕ್ತ ನೋಡಿ ಹೇಗೆ ಸುರಿತಾ ಇದೆ. ಇದೊಂದು ಆಘಾತಕಾರಿ ಘಟನೆ ಕಣ್ರಿ. DR police ASI ಅಣ್ಣಯ್ಯ ಅವ್ರ ಕರ್ತವ್ಯಕ್ಕೆ ಮೆಚ್ಚಲೇಬೇಕು. ASI ಅಣ್ಣಯ್ಯ ಅವರು ತುಂಬ ಚೆನ್ನಾಗಿ ಡ್ಯೂಟಿ ಮಾಡ್ತೀರ್ರಿ. ಇಂಥ ಪೊಲೀಸರು ನಮ್ಮ ಸಮಾಜಕ್ಕೆ ಬೇಕು. ಯಾಕಂದರೆ ಆರಕ್ಷಕರು ಅಂದರೆ ಹೇಗಿರ್ತಾರೆ, ಹೇಗೆ ಕರ್ತವ್ಯ ನಿರ್ವಹಿಸ್ತಾರೆ ಅಂತ ಪಾಪ ನಮ್ಮ SP ಅವ್ರಿಗೆ ತೋರ್ಸೋಕ್ಕಾದ್ರೂ ಬೇಕಲ್ಲ.
ಸ್ವಾಮಿ, ನನ್ನ ಹೆಸರು ಮರಿಗೌಡ, ಮಾಡ್ರಳ್ಳಿ, ನಲ್ಲಳ್ಳಿ, ಸರ್ವೆ ನಂಬರು 114. 114ನೇ ಸರ್ವೆ ನಂಬರಲ್ಲಿ 3 ಎಕರೆ 17 ಕುಂಟೆ ನಮ್ಮ ತಂದೆಯವ್ರು ತೀರೋದ ತವಿಂದು ನಾವೇ ಅನುಭವದಲ್ಲಿವಿ. ನಮ್ಮ ಹತ್ರ RTC MR copy ಎಲ್ಲ ಐತೆ. ಆದರೆ ನಾನು ನನ್ನ ಸಾಯಿಸ್ಬೇಕು ಅಂತ ಮಾಡ್ತಾವ್ರೆ. ಅದರೊಳಗೆ ನಾನು ಅಂಗವಿಕಲ್ಗ ಈ ಭೂಮಿಲಿ ಇಂಥ ತಗ ಬರಬೇಕು ಅಂತ ಹೇಳ್ತಾವ್ರೆ. ಅವರು ಅವ್ರು ಇಲ್ಲಿ ತಗೊಂಡು ಅವ್ರು ಎಲ್ಲಿ ಪಾರ್ಟಿ ಕೊಟ್ಟವನೇ ಅಲ್ಲೋಗಿ ತಗೊಳ್ಳಿ, ನಮಗೇನು ಅಬ್ಜೆಕ್ಷನ್ ಏನೂ ಇಲ್ಲ. ನಮಗೆ ಇಷ್ಟು ತೊಂದರೆ ಕೊಡ್ತಾವ್ರೆ. ಎಲ್ಲಾರ ಸಿಕ್ಕಲಿ ಹೊಡಿತೀನಿ ಬಡಿತೀನಿ ನಮ್ಮೂರಾಣೆ ಬರ್ತೀನಿ ಅಂತ ಕಾಯ್ತಾವ್ರೆ. ಸ್ವಾಮಿ, ನಮ್ಮ ತಂದೆಯರು 56ನೇ ಇಸ್ವಿಲಿ ಚಿಕ್ಕಡೆ ದೇವೇಗೌಡ ಅಂತ ತಗೊಂಡ್ದು ಜಮೀನು. 56ನೇ ಇಸ್ವಿಂದು ನಮ್ಮ ತಂದೆ ತೀರೋದ ತವಿಂದುವೆ ನಾವು ಅನುಭವದಲ್ಲಿವಿ. ಬ್ಯಾರೇನೋ ಕೆಂಚಗೌಡ ಮಗ ಮಂಚೇಗೌಡ ಅಂತ ತಗೊಂಡು ಅಂದ್ಬಿಟ್ಟು ನಮಗೆ ಸುಳ್ಳು ಮಾಹಿತಿ ಮಾಡ್ಕೊಂಡು ನಮಗೆ ಬೇಕಾದಷ್ಟು ತೊಂದರೆ ಕೊಡ್ತಾವನೆ. ಪೊಲೀಸ್ನವ್ರು ಕರೆಸಿದ್ರು. ಅವರು ಅವ್ರ ಕಡೆಗೆ ಆದರೂ ಹೊರತು ನಮ್ಮ ಕಡೆಗೆ ಯಾರೂ ಇಲ್ಲ. ಪಾಂಡವಪುರ ಸಹ ಆಫೀಸ್ನವರು ADLR ಸಾಹೇಬರು, ಏ ಹೋಗಯ್ಯ ನಿಂದೇನು ಇಲ್ಲ ಕಣ, ಅವ್ನ್ದು ಎಲ್ಲ ರೆಡಿಯಾಗದೆ ಅಂತ ಹೇಳಿದ್ರು. ಆಮೇಲೆ ಹಿಂದಕ್ಕೆ ಬಂದು ತಿರ್ಗಿ 15 ಜನ ಪೊಲೀಸ್ ಕರೆಸಿದ್ರು. ನಮಗೆ ಹೊಡೆದು ಬಡ್ದು ರಕ್ತ ಕೆಡಗಿದ್ರು. ಇಷ್ಟೆಲ್ಲ ಮಾಡಿದ್ರು ನಮಗೆ ತೊಂದರೆ ಕೊಡ್ತಾವ್ರು ಇವರು. ನಾವು ಇನ್ನೆಲ್ಲಿ ಗಂಟ ಹೋಗಿ ಹೋರಾಡೋದ? ನಾವು ಸಾಯಿಸ್ಬೇಕು ಅಂತ ನಮ್ಮ ತೀರ್ಮಾನ ಹಾಕೊಂಡವ್ರೆ. ಸಾಯಿಸ್ಬಿಟ್ರೆ ಆಮೇಲೆ ಯಾರೂ ಬರೀಕಿಲ್ಲ, ಆಮೇಲೆ ಬೇಕಾದ್ರೆ ನಾವು ನೋಡ್ಕೋತೀವಿ ಅಂತೆಲ್ಲ ಮಾತಾಡಾರೆ. ಅಂತ ಪೊಲೀಸ್ನವ್ರ ಎದುರಿಗೆ ಹೊಡೆದ್ರು ಸ್ವಾಮಿ. ನನ್ನ ಮಗನಿಗೂ ನನಗೆ ನಮ್ಮ ಹೆಂಗಸರಿಗೆ ಮೂರಾಳ್ಗೂ ಹೊಡೆದ್ರು.
ತಮ್ಮದಿರ ಮಕ್ಳಿಗೆಲ್ಲ ಹೊಡೆದ್ರು, ಅಣ್ಣನ ಮಕ್ಳಿಗೆಲ್ಲ ಹೊಡೆದ್ರು. ಈ ಕೆಲಸ ಇಷ್ಟೆಲ್ಲನೂ ಮಾಡಿ ನಮಗೆ ಅಷ್ಟು ತೊಂದರೆ ಕೊಡ್ತಾವ್ರೆ. ನಾವಿನ್ನು ಯಾರು ಮರೆ ಬೆಳೆದ ಸ್ವಾಮಿ? ನನ್ನೇ ಸಾಯಿಸ್ತೀನಿ ಅಂತ ತೀರ್ಮಾನ ಹಾಕೊಂಡವ್ರೆಲ್ಲ ಇವರು. ಯಾವ ಹದ್ಬಸ್ತು ಆಗಿಲ್ಲ, ಯಾವ ಪೋಡು ಆಗಿಲ್ಲ. ಆಲೇ 20 ವರ್ಷದಿಂದ ನಾ ತಗೊಂಡಿವಿ ನಿನ್ಕ ಬಂದ ಒಂತ ಉತ್ತಿ ಅನುಭೋಗ ಮಾಡಿಲ್ಲ. ದೌರ್ಜನ್ಯದಲ್ಲಿ ಜನ ಕರ್ಕೊಂಬಂದ್ಬಿಟ್ಟು ಬೇಕಾದಷ್ಟು ನಮಗೆ ತೊಂದರೆ ಕೊಡ್ತಾವನೆ. ಅಂಥರ್ಲು 15 ಜನ ಪೊಲೀಸ್ ಕರ್ಕೊಬಂದ್ಬಿಟ್ಟು ನಮಗೆ ಹಿಡ್ಕೊಂಡು ಅವ್ರ ಕೈಲಿ ಹೊಡಿಸಿದ್ರೆ ಹೊರತು ನಮ್ಗೆ ಯಾರೂ ರಕ್ಷಣೆ ಕೊಡಲಿಲ್ಲ. ಮಂಡ್ಯದಿಂದ 10 ಆಳು ಬಂದಿದ್ದರು, ಮೇಲ್ಕೋಟೆಯಿಂದ 5 ಆಳು ಬಂದಿದ್ದರು. ಮಗನಿಗೆ ರಾಘವೇಂದ್ರನಿಗೆ ನಾನು ಮರಿಗೌಡ, ನನ್ನ ಹೆಸರು, ನನ್ನ ಹೆಂಡತಿ ಹೆಸರು ಈರಮ್ಮ. ಇವ್ರು 3 ಆಳಿಗೂ ಆಗುವಷ್ಟು ಹೊಡೆದ್ರು. ಹೊಡೆದ್ಬಿಟ್ಟು ಈಗ ತಿರ್ಗಿ ಏನು ಮಾಡೋರೆ, ನಮಗೆ ಹೊಡೆದ್ರು ಅಂದ್ಬಿಟ್ಟು ನಮ್ಮ ಕಂಪ್ಲೇಂಟ್ ಅವನ್ಸ್ಬಿಟ್ಟು ತಮ್ಮ ಕಂಪ್ಲೇಂಟ ನನ್ನೇ ಹೆಸರು ಇವನೇ ಹೊಡೆದು ಮೆಟ್ರೆ ಚಮಕ್ತಾ ಮೇಳೆ ಚಮಕ್ತಾ ಅಂತ ನನ್ನೇ ಮುಂದಾಗಿ ಸೇರ್ಸವ್ರೆ. ನಾನು ಅಂಗವಿಕಲ್ಗ, ನನಗೆ ಗೌರ್ಮೆಂಟ್ನಿಂದ ಒಂದು 800 ರೂಪಾಯಿ ದುಡ್ಡು ಬರ್ತದೆ. ಅಂಥದ್ರಲ್ಲಿ ನಾನು ಹೊಡಿಯೋಕ್ಕಾಗದ ಅವ್ರಿಗೆ? ಇಷ್ಟೆಲ್ಲ ಗುಂಪು ಇನ್ನು ಹೆಂಗೆ ಯಾವ ಥರದಲ್ಲಿ ಮಾಡೋದು ಸ್ವಾಮಿ? DSP ಅವ್ರಿಗೂ ಕಂಪ್ಲೇಂಟ್ ಕೊಟ್ಟಿವಿ, ಅವ್ರು ಇನ್ನೂ ಆಲಿ ಅವಲಿ ನಮಗೇನು ಹೇಳಿಲ್ಲ. SP ಅವ್ರಿಗೆ ಕೊಟ್ಟಿವಿ, ಅವ್ರು ಆಲಿ ಅವಲಿ ಇನ್ನೂ ಏನು ಹೇಳಿಲ್ಲ. ನಮಗೆ ನ್ಯಾಯ ದೊರಕಿಸ್ಕೊಡಿ ಸ್ವಾಮಿ. ನಮ್ಗೆ ಇನ್ಯಾರೂ ದಿಕ್ಕಿಲ್ಲ, ಇಲ್ಲಿ ಯಾರೂ ನಮಗೆ ಸಪೋರ್ಟ್ ಇಲ್ಲ. ನಾವಿನ್ನು ಯಾರನ್ನ ಕಟ್ಕೊಂಡು ಹೋಗೋದ? ನಾವು ಅಣ್ಣ ತಮ್ಮರು 4 ಆಳಲ್ಲಿ 3 ಆಳು ಸತ್ತೋಗವ್ರೆ. ನಾನೊಬ್ಬ ಅಂಗವಿಕಲ್ಗ ಉಳ್ದಿವ್ನಿ, ನನ್ನೂ ತೆಗಿಬೇಕು ಅಂತ ನಿಂತವ್ರೆ. ನಾನು ಇದ್ರೊಳಗೆ ಯಾವ ಥರದಲ್ಲಿ ಜೀವನ ಕಳೆಯೋದು ಸ್ವಾಮಿ? ನಮಗೆ ಮಾಡ್ತಾರೋ ಸುಂಕದ್ರು ಮಾದೇಗೌಡರು, ನಮ್ಮೂರನ್ನು ಮಾಡ್ರಳ್ಳಿ ಯೋಗರಾಜು.